Are you ready? ಪುರಾಣಗಳ ಪ್ರಕಾರ ಅಸುರರ ಗುರು ಯಾರು? ಆಪ್ಷನ್ಸ್: ಶುಕ್ರಾಚಾರ್ಯ, ರಾವಣ, ಭೀಷ್ಮ, ಕಂಸ. ಸರಿಯಾದ ಉತ್ತರ ಶುಕ್ರಾಚಾರ್ಯ. ಜಗತ್ತಿನಾದ್ಯಂತ ಹೆಚ್ಚಾಗಿ ಬಳಸುವ ತರಕಾರಿ ಯಾವುದು? ಆಪ್ಷನ್ಸ್: ಬದನೆಕಾಯಿ, ಕುಂಬಳಕಾಯಿ, ಆಲೂಗೆಡ್ಡೆ, ಮೆಣಸಿನಕಾಯಿ. ಸರಿಯಾದ ಉತ್ತರ ಆಲೂಗೆಡ್ಡೆ. ಹಸುವಿನ ಹಾಲಿನಲ್ಲಿ ಯಾವ ವಿಟಮಿನ್ ಕಂಡುಬರುತ್ತೆ? Options: vitamin C, vitamin B, vitamin B six, vitamin A. ಸರಿಯಾದ ಉತ್ತರ ವಿಟಮಿನ್ ಬಿ ಸಿಕ್ಸ್. ವೀಕ್ಷಕರೇ, ಒಂದು ಲೋಟದ ಹಸುವಿನ ಹಾಲಿನಲ್ಲಿ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರುವ ಶೇಕಡಾ ಐದರಷ್ಟು ವಿಟಮಿನ್ ಬಿ ಸಿಕ್ಸ್ ಇದೆ. ಹಾಲನ್ನ ನೇರವಾಗಿ ಕುಡಿಯಲು ಇಷ್ಟವಿಲ್ಲದಿದ್ದರೆ ಕಾಯಿಸಿ ಕೂಡ ಬಳಸಬಹುದು. ಹಾಲಿನಿಂದ ವಿಟಮಿನ್ ಬಿ ಟ್ವೆಲ್ ಮತ್ತು ಕ್ಯಾಲ್ಸಿಯಂ ಕೂಡ ನಿಮ್ಮ ದೇಹಕ್ಕೆ ಹೇರಳವಾಗಿ ದೊರೆಯುತ್ತದೆ. ಯಾವ ದೇಶದ ಹುಡುಗಿಯನ್ನ ಮದುವೆ ಆದರೆ ಸರ್ಕಾರಿ ನೌಕರಿ ಸಿಗುತ್ತದೆ? Options: New Zealand, Iceland, Europe, Japan. ಸರಿಯಾದ ಉತ್ತರ ಐಸ್ಲ್ಯಾಂಡ್. ವೀಕ್ಷಕರೇ, ಹುಡುಗಿಯನ್ನ ಮದುವೆಯಾದ ನಂತರ ವರನಿಗೆ ಸರ್ಕಾರಿ ಉದ್ಯೋಗ ನೀಡುವ ಏಕೈಕ ದೇಶ ಅಂದರೆ ಅದು ಐಸ್ಲ್ಯಾಂಡ್. ಬಿಳಿ ಕಾಗೆಗಳು ಯಾವ ದೇಶದಲ್ಲಿ ಕಂಡುಬರುತ್ತೆ? ಆಪ್ಷನ್ಸ್: ನೇಪಾಳ, ಭೂತಾನ್, ಅಮೆರಿಕ, ಬಾಂಗ್ಲಾದೇಶ. ಸರಿಯಾದ ಉತ್ತರ ಅಮೆರಿಕ. ವೀಕ್ಷಕರೇ, ತಜ್ಞರ ಪ್ರಕಾರ ಅಲ್ಬಿನೋ ಎಂಬ ಹೆಸರಿನ ಬಿಳಿ ಕಾಗೆ ಅಮೆರಿಕದಲ್ಲಿ ಕಂಡುಬರುತ್ತದೆ. ಒಂದು ನಿಮಿಷದಲ್ಲಿ ಅರವತ್ತು ಸೆಕೆಂಡ್ಗಳು ಎಂದು ಯಾವ ದೇಶ ಮೊದಲು ಹೇಳಿತು? ಆಪ್ಷನ್ಸ್: ಅಮೆರಿಕದವರು, ಭಾರತದವರು, ಬ್ಯಾಬಿಲೋನ್, ಚೀನಾದವರು.
ಸರಿಯಾದ ಉತ್ತರ ಬ್ಯಾಬಿಲೋನ್. ವೀಕ್ಷಕರೇ, ಅರವತ್ತು ಸೆಕೆಂಡ್ಗಳ ಪರಿಕಲ್ಪನೆಯನ್ನ ಬ್ಯಾಬಿಲೋನ್ ಜನರು ಆರಂಭಿಸಿದರು ಎಂದು ಹೇಳಲಾಗುತ್ತದೆ. ಅವರು ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷಗಳ ಹಿಂದೆ ಟೈಗ್ರಿಸ್ ಮತ್ತು ಯೂಫ್ರಟಿಸ್ ನದಿಗಳ ನಡುವೆ ನೆಲೆಗೊಂಡಿರುವ ಮೆಸೊಪಟಮಿಯಾ ನಾಗರಿಕತೆಯಲ್ಲಿ ವಾಸಿಸುತ್ತಿದ್ದರು. ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ಆಪ್ಷನ್ಸ್: ಬೆಕ್ಕು, ನಾಯಿ, ಹುಲಿ, ಕರಡಿ. ಸರಿಯಾದ ಉತ್ತರ ಕರಡಿ. ಆರೋಗ್ಯವಾದ ಕಣ್ಣುಳ್ಳ ಮನುಷ್ಯ ಎಷ್ಟು ದೂರ ನೋಡಲು ಸಾಧ್ಯ? ಆಪ್ಷನ್ಸ್: ಒಂದು ಕಿಲೋಮೀಟರ್, ಮೂರು ಕಿಲೋಮೀಟರ್, ಐದು ಕಿಲೋಮೀಟರ್, ಅರ್ಧ ಕಿಲೋಮೀಟರ್. ಸರಿಯಾದ ಉತ್ತರ ಮೂರು ಕಿಲೋಮೀಟರ್. ವೀಕ್ಷಕರೇ, ಸಾಮಾನ್ಯ ಮಾನವನ ದೃಷ್ಟಿಕ್ಷೇತ್ರವು ಸುಮಾರು ನೂರ ಎಂಬತ್ತರಿಂದ ಇನ್ನೂರು ಡಿಗ್ರಿ ಅಡ್ಡಲಾಗಿ ಮತ್ತು ನೂರ ಮೂವತ್ತರಿಂದ ನೂರ ಅರವತ್ತು ಡಿಗ್ರಿ ಲಂಬವಾಗಿರುತ್ತದೆ. ಮಾನವನ ಕಣ್ಣು ವಿಶಾಲವಾದ ಕ್ಷೇತ್ರವನ್ನು ಹೊಂದಿದೆ. ನಮ್ಮ ತಲೆಯನ್ನ ಚಲಿಸದೆಯೇ ನಮ್ಮ ಸುತ್ತಮುತ್ತಲಿನ ದೊಡ್ಡ ಪ್ರದೇಶವನ್ನ ನೋಡಲು ನಮಗೆ ಅವಕಾಶ ನೀಡುತ್ತದೆ. ಈ ವಿಶಾಲ ದೃಷ್ಟಿಕೋನವು ಮಾನವ ದೃಷ್ಟಿಯ ಪ್ರಮುಖ ಅಂಶವಾಗಿದೆ. ಇದು ನ್ಯಾವಿಗೇಷನ್, ಪ್ರಾದೇಶಿಕ ಅರಿವು ಮತ್ತು ಪರಿಸರದಲ್ಲಿ ಬೆದರಿಕೆಗಳನ್ನು ಪತ್ತೆ ಹಚ್ಚುವಂತಹ ಕಾರ್ಯಗಳಿಗೆ ಸಹಾಯ ಮಾಡುತ್ತದೆ. ಯಾವ ಹಣ್ಣಿನ ಬೀಜವನ್ನು ತಿಂದರೆ ಸಾಯುತ್ತಾರೆ? ಆಪ್ಷನ್ಸ್: ಕಿತ್ತಳೆ, ಸೇಬು, ದಾಳಿಂಬೆ, ಕಲ್ಲಂಗಡಿ. ಸರಿಯಾದ ಉತ್ತರ ಸೇಬು. ವೀಕ್ಷಕರೇ, ಸೇಬು ಆರೋಗ್ಯಕರ ಪ್ರಯೋಜನ ನೀಡುವ ಉತ್ತಮ ಹಣ್ಣುಗಳಲ್ಲಿ ಒಂದಾಗಿದೆ ಅಲ್ವಾ? ಇದು ಎಲ್ಲರಿಗೂ ಇಷ್ಟವಾಗುತ್ತದೆ. ಆದರೆ ಕೆಲವೊಮ್ಮೆ ನಾವು ಸೇಬಿನ ಬೀಜಗಳನ್ನು ನುಂಗಿ ಬಿಡುತ್ತೇವೆ. ಒಂದು ಅಥವಾ ಎರಡು ಸೇಬಿನ ಬೀಜಗಳನ್ನು ನುಂಗುವುದು ಸಮಸ್ಯೆಯಲ್ಲ, ಆದರೆ ಅದನ್ನು ದೊಡ್ಡ ಪ್ರಮಾಣದಲ್ಲಿ ನುಂಗಿದರೆ ತುಂಬಾ ಅಪಾಯಕಾರಿ. ಸೇಬು ಬೀಜಗಳು ಸೈನೈಡ್ ಅನ್ನ ಹೊಂದಿವೆ. ಇದರ ಅತಿಯಾದ ಸೇವನೆ ಹೊಟ್ಟೆ ಸೆಳೆತ, ವಾಕರಿಕೆ, ಅತಿಸಾರ ಮತ್ತು ಸಾವಿಗೆ ಕಾರಣವಾಗುವ ಸಾಧ್ಯತೆಯನ್ನ ಹೆಚ್ಚಿಸುತ್ತದೆ. ದಿಂಬು ಇಲ್ಲದೆ ಮಲಗಿದರೆ ಏನಾಗುತ್ತದೆ? ಆಪ್ಷನ್ಸ್: ಒಳ್ಳೆಯ ನಿದ್ರೆ ಬರುತ್ತದೆ, ಏಕಾಗ್ರತೆ ಹೆಚ್ಚಾಗುತ್ತದೆ, ಬೇಗ ನಿದ್ದೆ ಬರುತ್ತೆ, ಬುದ್ಧಿಮಾಂದ್ಯ. ಸರಿಯಾದ ಉತ್ತರ ಮೇಲಿನ ಮೂರು ಆಯ್ಕೆಗಳು. ವೀಕ್ಷಕರೇ, ಬೆಳಗಿನಿಂದ ರಾತ್ರಿವರೆಗೂ ತಲೆಗೆ ರಕ್ತ ಪರಿಚಲನೆ ಬೇಕಾಗುತ್ತೆ. ರಾತ್ರಿ ಮಲಗುವಾಗ ಅಷ್ಟು ರಕ್ತ ತಲೆಗೆ ಬೇಕಾಗಿರುವುದಿಲ್ಲ. ಹೀಗಾಗಿ ತಲೆದಿಂಬು ಇಟ್ಟರೆ ರಕ್ತ ಪರಿಚಲನೆ ಕಮ್ಮಿಯಾಗುತ್ತೆ ಮತ್ತು ತಕ್ಷಣ ನಿದ್ದೆ ಬರುತ್ತೆ. ಆದುದರಿಂದ ದಿಂಬು ಒಳ್ಳೆಯ ನಿದ್ರೆ ಮಾಡಲು ಸಹಕಾರಿಯಾಗಿದೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.